ಬಡ ನಿರ್ಗತಿಕ ಮಕ್ಕಳಿಗೆ ಬೆಡ್ಶೀಟ್, ನೋಟ್ಬುಕ್, ಪೆನ್ನು ವಿತರಣೆ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆ. ಮಹಾನಾಯಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ನಿಮಿತ್ತ ಏಪ್ರಿಲ್ 11ರಿಂದ 14ರವರೆಗೆ ನಾನಾ ಸಮಾಜಮುಖಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇಂದಿನ ದಿನ ಬೀದರ್ನ ವಿದ್ಯಾನಗರದ ಅಮರ ಚಾಚಾ ಜವಾಹರ್ಲಾಲ್ ನೆಹರು ಟ್ರಸ್ಟ್ ಹಾಗೂ ರಾಜೀವ್ ಗಾಂಧಿ ವೃದ್ಧಾಶ್ರಮದಲ್ಲಿ ಬಡ ನಿರ್ಗತಿಕ ಮಕ್ಕಳಿಗೆ ಬೆಡ್ಶೀಟ್, ನೋಟ್ಬುಕ್, ಪೆನ್ ಹಾಗೂ ವೃದ್ಧರಿಗೆ ಬೆಡ್ಶೀಟ್ ವಿತರಣೆ ಮತ್ತು ದಿನನಿತ್ಯ ಬಳಕೆಯ ಸಾಮಗ್ರಿ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಪ್ರಧಾನ ಕಾರ್ಯದರ್ಶಿ ವಿನೋದ್ ಅಪ್ಪೆಯವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಾಬಾ ಸಾಹೇಬರು ಸೂಟು ಬೂಟಿನಲ್ಲಿ ನಿಂತಿರುವುದನ್ನು ನೋಡುತ್ತೇವೆ. ಅದೇ ರೀತಿ ಆಗಬೇಕು ಅಂದರೆ ನೀವು ಕೂಡ ಶಿಕ್ಷಣವಂತರಾಗಬೇಕು ಎಂದರು. ಇಂದು ನೀವೆಲ್ಲ ಎಲ್ಲಿಂದ ಬಂದಿದ್ದೀರಿ ಗೊತ್ತಿಲ್ಲ, ಆದರೆ ಶಿಕ್ಷಣದಿಂದ ನೀವೆಲ್ಲರೂ ಸ್ಥಾನಮಾನ ಪಡೆಯಬಹುದಾಗಿದೆ ಎಂದು ಹೇಳಿದರು. ಇಂದು ಮಹಾನಾಯಕ ರಕ್ಷಣಾ ವೇದಿಕೆಯಿಂದ ಒಳ್ಳೆಯ ರೀತಿಯಿಂದ ಜಯಂತ್ಯುತ್ಸವ ಆಚರಣೆ ಮಾಡಲಾಗಿದೆ. ಮೀನಾಕ್ಷಿಯವರು ನಿರ್ಗತಿಕ ಬಡ ಅನಾಥ ಮಕ್ಕಳಿಗೆ ಲಾಲನೆ ಪಾಲನೆ ಮಾಡುತ್ತಿದ್ದು, ಉಳ್ಳವರು ಕೈಲಾದಷ್ಟು ಸಹಕಾರ ನೀಡಿ ಎಂದು ವಿನೋದ್ ಅಪ್ಪೆ ಅವರು ಮಾತನಾಡಿ ತಿಳಿಸಿದರು. ಗೋಪಾಲ ದೊಡ್ಡೆಯವರು ಮಾತನಾಡಿ, ಬಾಬಾ ಸಾಹೇಬರು ಶಿಕ್ಷಣದಿಂದ ಮಾತ್ರ ಉನ್ನತ ಮಟ್ಟಕ್ಕೆ ಬೆಳೆಯಲು ಸಾಧ್ಯವಾಗಿದೆ. ನಾಲ್ಕು ಮಂದಿಗೆ
ಅವರ 134ನೇ ಜಯಂತ್ಯೋತ್ಸವದ ಅಂಗವಾಗಿ ಆಲ್ ಇಂಡಿಯಾ ಪ್ಯಾಂಥರ್ ಸೇನೆಯ ಜಿಲ್ಲಾ ಘಟಕದ ನೇತೃತ್ವದಲ್ಲಿ 11ನೇ ತಾರೀಕಿಂದ ನಿರಂತರವಾಗಿ 14ನೇ ತಾರೀಕುವರೆಗೆ ಅವರದೇ ಆದ
ವತಿಯಿಂದ ಇಂದು ದಿನಾಂಕ 12/4/2025ರಂದು ಬೀದರ್ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಅಂಗವಾಗಿ ಆಲ್ ಇಂಡಿಯಾ ಪ್ಯಾಂಥರ್ ಸೇನಾ ನಮ್ಮ ಸಂಘಟನೆಯ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ರೋಗಿಗಳಿಗೆ ಹಣ್ಣು ಹಂಪಲು ಬಿಸ್ಕೆಟ್ ಕೊಡುವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಪ್ಯಾಂಥರ್ ಸೇನೆಯ ಎಲ್ಲ ಮುಖಂಡರು, ಪದಾಧಿಕಾರಿಗಳು ಆಗಮಿಸಿದ್ದಾರೆ. ಹಾಗೂ ನಮ್ಮ ದಲಿತ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದಂಥ ಅಂಬಾದಾಸ್ ಗಾಯಕ್ವಾಡ್ ಅವರು, ನಮ್ಮ ಹಿರಿಯರು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವತ್ತು ಕಳೆದ 10 ವರ್ಷಗಳಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸುಮಾರು 10 ವರ್ಷದಿಂದ ನಾವು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ನಿನ್ನೆ ದಿನಾಂಕ 11/4/2025ರಂದು ನಮ್ಮ ಸಂಘಟನೆ ವತಿಯಿಂದ ಬೀದರ್ ಜಿಲ್ಲೆಯಲ್ಲಿ ಭಾರೀ ಬಿಸಿಲು, ಇಂಥ ಸುಡು ಬಿಸಿಲಿನಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗದವರು, ಟ್ರಾಫಿಕ್ ಪೊಲೀಸರವರು ಜನರಿಗಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ನಿನ್ನೆ 11ರಂದು, 11ನೇ ತಾರೀಕಿನಂದು ಮಧ್ಯಾಹ್ನ ಬೀದರ್ ನಗರದಲ್ಲಿ ಎಲ್ಲ ನಗರದಲ್ಲಿ ಏನು ಚೌರಸ್ತೆಗಳಿದೆ, ಅಲ್ಲೆಲ್ಲ ಎಲ್ಲ ಸಿಬ್ಬಂದಿ ವರ್ಗ, ಪೊಲೀಸ್ ಸಿಬ್ಬಂದಿ ವರ್ಗ, ಟ್ರಾಫಿಕ್ ಪೊಲೀಸವರು ಏನು ನಿಂತಿದ್ರು, ಅವರಿಗೆ ಛತ್ರಿ ಕೊಡುವ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ನಿಮಿತ್ತ ನಮ್ಮ ಕಾರ್ಯಕ್ರಮವನ್ನು ನಿನ್ನೆ ಮಾಡಿದ್ದೀವಿ. ಇವತ್ತು ಕೂಡ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾಳೆ ದಿನಾಂಕ 13ರಂದು ನಮ್ಮ ನೌಬಾದ್ ಹತ್ರ ಅಲೆಮಾರಿ ಜನಾಂಗ ಏನು ಜನಾಂಗ ಇದೆ, ಅವರಿಗೂ ಕೂಡ ಒಂದು 500 ಬೆಡ್ಶೀಟ್ ಕೊಡುವಂಥ ಮುಖಾಂತರ ನಾಳೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆದ ನಂತರ 14/4/2025ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಹತ್ರ 134ನೇ ಜಯಂತಿ ಅಂಗವಾಗಿ 134 ಕೆಜಿಯ ಹೂವಿನ ಹಾರವನ್ನು ಕ್ರೇನಿನ ಮುಖಾಂತರ ಹಾಕ್ತಾ ಇದ್ದೀವಿ. ಹಾಗೂ ಮಧ್ಯಾಹ್ನ 3 ಗಂಟೆಯಿಂದ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಬೀದರ್ ಜಿಲ್ಲೆಯ ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕಾಗಿ ಕೇಳ್ಕೊಳ್ತೀವಿ. ಆಲ್ ಇಂಡಿಯಾ
ಸ್ಫೂರ್ತಿಯಾಗಿರುವ ನಿಟ್ಟಿನಲ್ಲಿ ನೀವು ಕೂಡ ಬೆಳೆಯಿರಿ ಎಂದರು. ಜಿಲ್ಲಾ ಘಟಕ ಬೀದರ್ ವತಿಯಿಂದ ಮಕ್ಕಳಿಗೆ ಅನುಕೂಲವಾಗುವ ದಿಸೆಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಬಾಬಾ ಸಾಹೇಬರು ಹೇಳಿದ ಹಾಗೆ ಶಿಕ್ಷಣ ಎನ್ನುವಂಥದ್ದು ಹುಲಿಯ ಹಾಲು ಇದ್ದ ಹಾಗೆ, ಕುಡಿದ ಮೇಲೆ ಗರ್ಜಿಸಲೇಬೇಕು. ಶಿಕ್ಷಣವಂತರಾದರೆ ಪರರಿಗೆ ದಾರಿದೀಪವಾಗಬೇಕು ಎಂದು ಹೇಳಿದರು. ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಹರ್ಷಿತ್ ದಾಂಡೇಕರ್, ಪ್ರವೀಣ್, ದಿಲೀಪ್, ರೇಖಾ, ದಿಲೀಪ್ ನಾಯಕ್, ಶರಣು ದಕ್ಷಿಣದಾರ್, ರಾಹುಲ್ ಬೊಂಗೋರಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C9 KANNADA, Bidar.